ಐದು ಹುಲಿಗಳು ಸ್ಪಾಟಲ್ಲೇ ಯಾರೋ ವಿಷ ಹಾಕಿ ಸಾಯಿಸಿದ್ದಾರೆ ಅಂತ ನ್ಯೂಸ್ ಇವಾಗೆಲ್ಲ ಕಡೆ ನಡೀತಾ ಇದೆ. ಸೊ ಆ ಊರು ಯಾರ್ದು ಅಲ್ಲ, ನಮ್ಮೂರೇ. ಸೊ ಹುಗ್ಗೆಮ್ ಅಂತ ಏನು ನೀವು ಕೇಳ್ತಾ ಇದ್ರೋ ನ್ಯೂಸ್ಗಳಲ್ಲಿ, ಅದೇ ಊರು ನಂದು. ಆ ಊರವನಾಗಿ ಈ ವಿಚಾರದ ಬಗ್ಗೆ ಕೆಲವೊಂದಷ್ಟು ವಿಚಾರಗಳನ್ನ ನಾನು ನಿಮ್ಮ ಜೊತೆ ಹಂಚ್ಕೊಬೇಕು. ಸೊ ಅಲ್ಲಿ ಏನೇನಾಗಿದೆ ಡೀಟೇಲ್ಸ್ ಅನ್ನೋದನ್ನ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ನ್ಯೂಸಲ್ಲೆಲ್ಲ ಮಲೆಮಹದೇಶ್ವರ ಬೆಟ್ಟ ಮಲೆಮಹದೇಶ್ವರ ಬೆಟ್ಟ ಅಂತ ಹೇಳ್ತಾ ಇದ್ದಾರೆ. ಆಕ್ಚುಲಿ ಮಲೆಮಹದೇಶ್ವರ ಬೆಟ್ಟಕ್ಕೂ ಈ ಘಟನೆ ನಡೆದಿರೋ ಊರಿಗೂ ಕೂಡ ಎಂಬತ್ತು ಕಿಲೋಮೀಟರ್ ಡಿಫ್ರೆನ್ಸ್ ಇದೆ. ಅಂತಂದ್ರೆ ಅಷ್ಟು ದೂರದಲ್ಲಿ ನಡೆದಿರ್ತಕ್ಕಂಥದ್ದು. ಆದ್ರೆ ವನ್ಯಜೀವಿ ವಲಯ ಬಂದ್ಬಿಟ್ಟು ನಮ್ಮ ಮಲೆಮಹದೇಶ್ವರ ಬೆಟ್ಟ ವನ್ಯಜೀವಿ ವಲಯ ಬರುತ್ತೆ. ಅದಕ್ಕೋಸ್ಕರ ಏನ್ ಮಾಡಿದ್ದಾರೆ, ನ್ಯೂಸ್ ಚಾನೆಲ್ಗಳಲ್ಲೆಲ್ಲವೂ ಕೂಡ ಮಲೆಮಹದೇಶ್ವರ ಬೆಟ್ಟದಲ್ಲಾಯ್ತು ಮಲೆಮಹದೇಶ್ವರ ಬೆಟ್ಟದಲ್ಲಾಯ್ತು ಅಂತ ಹೇಳಿದ್ದಾರೆ. ಇದು ಸತ್ಯಕ್ಕೆ ದೂರವಾದಂತ ವಿಚಾರ. ಸೊ ಈಗ ನಾವು ಏನ್ ನೋಡ್ತಾ ಇದೀವೋ ನಮ್ಮೂರು ಹುಗ್ಗೆಮ್ ಅನ್ನೋದು ಈ ಕಡೆ ತಮಿಳ್ನಾಡಿಗೆ, ತಮಿಳ್ನಾಡು ಫಾರೆಸ್ಟ್ಗೆ ಅಂಟ್ಕೊಂಡಿದೆ, ಅಂದ್ರೆ ಬಾರ್ಡರ್ನ ಹಂಚ್ಕೋತಾ ಇದೆ. ಆ ತಮಿಳ್ನಾಡು ಬಾರ್ಡರ್ ಅಲ್ಲಿ ಬರ್ತಕ್ಕಂಥ ಕಾಡಿನ ವಲಯ ಯಾವುದು ಗೊತ್ತಾ? Sathyamangalam tiger reserve forest. ಹತ್ತಿರದಲ್ಲಿ ಒಂದು ಟೈಗರ್ ರಿಸರ್ವ್ ಫಾರೆಸ್ಟ್ ಇರ್ತಕ್ಕಂಥ ಈ ಜಾಗದಲ್ಲಿ ನಮ್ಮೂರ ಹತ್ರ ಹುಲಿಗಳ ಐದು ಸತ್ತಿದೆ ಅಂತಂದ್ರೆ ಇವತ್ತು ನಾವು ಕೂಡ ನಂಬಕ್ಕಾಗ್ತಾ ಇಲ್ಲ. ಆದ್ರೆ ಈ ಫಸ್ಟ್ ನ್ಯೂಸಲ್ಲೇ ಐದು ಹುಲಿಗಳು ಇಡೀ ದೇಶನೇ ಇವತ್ತು ನಮ್ಮೂರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇದೆ. ಒಂದು ಅವನತಿಗೆ ಒಳಗಾಗ್ತಿರ್ತಕ್ಕಂಥ ಒಂದು ದೇವ್ರನ್ನ, ಅಂದ್ರೆ ನಾನು ಯಾಕೆ ದೇವ್ರಂತ ಹೇಳ್ತಾ ಇದ್ದೀನಿ ಅಂತಂದ್ರೆ, ಮಲೆಮಹದೇಶ್ವರ ಬೆಟ್ಟದ ಆ ಮಲೆಮಾದಪ್ಪನ ಒಂದು ಹುಲಿ ವಾಹನ ಅದು. ಸೊ ಆ ಹುಲಿ ವಾಹನನ ಐದನ್ನ ವಿಷ ಕೊಟ್ಟು ಸಾಯಿಸಿದ್ದಾರೆ ಅಂತ ಹೇಳ್ತಾರೆ. ಅದು ನಿಜನೇ ಆಯ್ತು ಅಂತಂದ್ರೆ ಇದೆಷ್ಟು ಕ್ರೂರ ಅಂತ. ಈ ಕಾಡಿನ ಒಂದು ಅಂಚಿನ ಭಾಗದಲ್ಲಿ ಇವು ಇದ್ದಿದ್ದೇನೆ. ಆದ್ರೆ ಇದನ್ನ ತಪ್ಸೋದು ಯಾವಾಗ ಅಂತಂದ್ರೆ, ಒಂದು ಜನರು ಸಪೋರ್ಟ್ ಮಾಡ್ಬೇಕು ಅಲ್ಲಿರೋರು, ಜೊತೆಗೆ ಫಾರೆಸ್ಟ್ ಅಫಿಷಿಯಲ್ಸ್ ಅವರು ಕೂಡ ಇದಕ್ಕೆ ಸಪೋರ್ಟ್ ಮಾಡ್ಕೊಂಡು ನಾವು ಇದನ್ನ ಸಮತೋಲನ ಮಾಡ್ಕೊಂಡು ಹೋದ್ರೆ ಮಾತ್ರ ನಮ್ಮೂರು ಉಳಿಯುತ್ತೆ, ಜೊತೆಗೆ ನಮ್ಮೂರಿಗೆ ಸೊಬಗು ಕೊಡ್ತಕ್ಕಂಥ ಅಂಥ ಒಂದು ಪ್ರಕೃತಿ ಸೌಂದರ್ಯ ಕೂಡ ಉಳ್ಕೊಳ್ಳುತ್ತೆ. ಏನು ಐದು ಟೈಗರ್ಗಳಿದ್ವೋ ಅವೆಲ್ಲವೂ ಕೂಡ ಪೋಸ್ಟ್ ಮಾರ್ಟಮ್ ಆಲ್ರೆಡಿ ಆಗಿದೆ. ಆಗಿ ಆ ಕಳೆಬರಗಳನ್ನ ಕೂಡ ಸುಟ್ಟಾಕಿದ್ದಾರೆ. ಅದ್ರ ವಿಡಿಯೋಸ್ ಹಾಕ್ತೀನಿ ನೋಡಿ.
ನನ್ನ ಹೆಸರು ಬಸವಣ್ಣ, ಗ್ರಾಮ ಪಂಚಾಯತಿ ಸದಸ್ಯರು, ಮಿನ್ಯಂ ಗ್ರಾಮ ಪಂಚಾಯತಿ. ನಮ್ಮ ಮಿನ್ಯಂ ಗ್ರಾಮ ಪಂಚಾಯತಿಗೆ ಒಳಪಡುವ ಮಹದೇಶ್ವರ ವನ್ಯಜೀವಿಧಾಮದಲ್ಲಿ ನಿನ್ನೆ ನಡೆದಂತಹ ಒಂದು ಕಹಿ ಘಟನೆ, ಐದು ಹುಲಿಗಳು ದಾರುಣವಾಗಿ ಸಾವನ್ನಪ್ಪಿರುವುದು ತಿಳಿದು ಬಂದಿದೆ. ಇದು ಎಲ್ಲ ಟಿವಿ ಮಾಧ್ಯಮಗಳು ಹಾಗೂ ಜಾ ಸಾಮಾಜಿಕ ಜಾಲತಾಣಗಳಲ್ಲಿ ಶ್ರೀ ಮಲೆಮಹದೇಶ್ವರ ಬೆಟ್ಟದಲ್ಲಿ ಸಾವನ್ನಪ್ಪಿದೆ ಎಂದು ಕೆಲವು ಟಿವಿ ಮಾಧ್ಯಮಗಳು ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಚಾರವನ್ನು ಹಬ್ಬಿಸ್ತಾ ಇದ್ದಾರೆ. ಇದು ಯಾವುದೇ ಕಾರಣಕ್ಕೂ ಮಹದೇಶ್ವರ ಬೆಟ್ಟದಲ್ಲಿ ನಡೆದಿಲ್ಲ. ಮಹದೇಶ್ವರ ಬೆಟ್ಟದ ಮಹಾಲಿ ಮಲೆ ಮಹದೇಶ್ವರ ಸ್ವಾಮಿಗೆ ಒಂದು ಅಪಕೀರ್ತಿ ತರಲು ಈ ಸಂದೇಶವನ್ನು ರವಾನೆ ಮಾಡ್ತಾ ಇದ್ದಾರೆ. ಇದು ನಡೆದಿರ್ತಕ್ಕಂಥ ಘಟನೆ. ಈ ವಿಚಾರವನ್ನು.